Raybag ತಾಲೂಕಿನ ರಾಯಬಾಗ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗಳಿಂದ ತಾಲೂಕಾ ದಂಡಾಧಿಕಾರಿಗಳಾದ ಬಸವರಾಜ್ ಸನಮುರಿ ಮುಖೇನ ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ಮೆಕ್ಕೆಜೋಳ ದರ ಬೆಲೆಯನ್ನು ನಿಗದಿಪಡಿಸಿ ಬೇಗನೆ ರಾಜ್ಯದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಬೇಕು. ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು.
ಎಲ್ಲಿ ತನಕ ಹೋರಾಟ? ಜೈ ಜವಾನ್! ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಜೈ ಜವಾನ್! ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಜೈ ಜವಾನ್!
ಅದೇ ರೀತಿ ಗೋಕಾಕ್ ತಾಲೂಕಿನ ಗೋಕಾಕ್ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವುಗಳಿಂದ ತಾಲೂಕಾ ದಂಡಾಧಿಕಾರಿಗಳಾದ ಭಸ್ಮೆ ಅವರ ಮುಖೇನ ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ಮೆಕ್ಕೆಜೋಳ ದರ ಬೆಲೆಯನ್ನು ನಿಗದಿಪಡಿಸಿ ಬೇಗನೆ ರಾಜ್ಯದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಬೇಕು. ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಅಂದ್ರೆ ಗೊಂಜಾಳ ಧಾರಣೆ ಇವತ್ತು 1400, 1500 ಎಲ್ಲ ಧಾರಣೆ ಬಿದ್ದೋಗೈತಿ. ರೈತರಿಗೆ ಬೇಕಾಗಿದ್ದು ಈಗ ಕೇಂದ್ರ ಸರ್ಕಾರದಲ್ಲಿ 2400 ರೂಪಾಯಿ ಕೇಂದ್ರ ಸರ್ಕಾರ ಆದೇಶ ಮಾಡೈತಿ. ನಮ್ಮ ರಾಜ್ಯ ಸರ್ಕಾರ ಯಾವುದೇ ಥರ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು ಯಾವುದೇ ಥರ ಓಪನ್ ಮಾಡಿಲ್ಲ. ಈ ರೈತರಿಗೆ ಬೀದ್ಯಾಗ ಬಂದು ಹೋರಾಟ ಮಾಡೋ ಪ್ರಸಂಗ ಬಂದೈತಿ. ಇವತ್ತು ನಾವು CM Siddaramaiah ಏನು ಹೇಳೋದು, ಕಬ್ಬಿನ ಬೆಲೆ ಅಷ್ಟೇ ಅಲ್ಲ, ನಮ್ಮಲ್ಲಿ 70-80% ಕಬ್ಬಿರ್ಬೋದು, 30% 40% ಗೊಂಜಾಳ ಅದಾವ. ಇವತ್ತು ಆಗ್ಬೇಕಾಗಿದ್ದೇನೋ ಖರೀದಿ ಕೇಂದ್ರಗಳು ಆಗ್ಬೇಕಾಗ್ಯಾವ. ಖರೀದಿ ಕೇಂದ್ರ ಆಗಬೇಕು, ನಾವು ಬೆಳೆದ ಬೆಳೆಗೆ ರೇಟ್.
ರಾಜ್ಯ ಸರ್ಕಾರ ಮೆಕ್ಕೆಜೋಳ ದರ ಬೆಲೆಯನ್ನು ನೀಡುವುದರ ಮೂಲಕ ಹೆಚ್ಚಿನ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಿ ರೈತರಿಗೆ ಅನುವು ಮಾಡಿಕೊಡಬೇಕು. ಅದೇ ರೀತಿ ದಳ್ಳಾಳಿಗಳ ಮಧ್ಯದಲ್ಲಿ ರೈತರ ಬೆಳೆಗೆ ಬೆಲೆ ಇಲ್ಲದಾಗಿದೆ. ಇದರಿಂದ ನೇರವಾಗಿ ಸರ್ಕಾರ ಖರೀದಿ ಕೇಂದ್ರಗಳ ಮೂಲಕ ಬೆಲೆಗಳನ್ನು ಖರೀದಿ ಮಾಡಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದರು.
ಏನ ಇವತ್ತಿನ ದಿವಸ ಗೋಕಾಕ್ ತಾಲೂಕಾದ್ಯಂತ ನಮ್ಮದ 40ರಿಂದ 50% ಗೊಂಜಾಳ ಬೆಳಿತಕ್ಕಂತ ರೈತರದು. ಈ ಮಧ್ಯವರ್ತಿಗಳು, ಈ ಏಜೆಂಟ್ ಏನದಾರಪ್ಪ ಅಂತಂದ್ರ 16ರಿಂದ 17 ರೂಪಾಯಿದಾಗ ನಮಗ ಗೊಂಜಾಳ ಖರೀದಿ ಮಾಡ್ಕೊಳತ್ತಾರು. ಅದರಿಂದ ನಮಗ್ ಬಹಳ ತೊಂದರೆ ಆಗತೈತಿ. ಅದ್ರ ಸಲುವಾಗಿ ನಾವು ತಹಸೀಲ್ದಾರ್ ಅವ್ರಿಗೆ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಏನ್ ಮಾಡ್ಕೋತಪ್ಪ ಅಂತಂದ್ರ, ಅತಿ ಬೇಗನೆ ಗೊಂಜಾಳ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಿ ಕೇಸಿಂದ ಈ ರೈತರಿಗೆ ಅನುಕೂಲ ಮಾಡಿಕೊಡ್ರಿ. ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, MSP ದರ ಅಂತೇಳಿ 2400 ರೂಪಾಯಿ ಘೋಷಣೆ ಮಾಡೈತಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವುಗಳ ಸರ್ವ ಪದಾಧಿಕಾರಿಗಳೆಲ್ಲರೂ ಉಪಸ್ಥಿತರಿದ್ದರು. Ramesh Kamble, 9 Live News, Raybag.